ಒಂದಲ್ಲ ಎರಡಲ್ಲ ಹದಿನೇಳಕ್ಕೂ ಅಧಿಕ ಆನೆಗಳ ಹಿಂಡು ಜಮೀನುಗಳಿಗೆ ಲಗ್ಗೆ ಇಟ್ಟು ರೈತರಿಗೆ ಆತಂಕವನ್ನ ಸೃಷ್ಟಿ ಮಾಡಿರುವ ಘಟನೆ ಚಾಮರಾಜನಗರದ ಗಡಿಭಾಗದ ತಮಿಳುನಾಡಿನ ಹರಳವಾಡಿಯಲ್ಲಿ ನಡೆದಿದೆ. ತಮಿಳುನಾಡಿನ ಹರಳವಾಡಿ ಹಾಗೂ ಚಾಮರಾಜನಗರ ಗಡಿಗೂ ಕೇವಲ ಆರರಿಂದ ಏಳು ಕಿಲೋಮೀಟರ್ ದೂರವಿದ್ದು ಸದ್ಯ ಬೆಳೆ ನಾಶದ ಆತಂಕದಲ್ಲಿ ರೈತರಿದ್ದಾರೆ. ಆಹಾರ ಅರಸಿ ಕಾಡಿನಿಂದ ನಾಡಿಗೆ ಲಗ್ಗೆ ಇಟ್ಟಿರುವ ಆನೆಗಳ ಹಿಂಡನ್ನ ಕಂಡು ರೈತರು ಕಂಗಾಲಾಗಿದ್ದು ಅವುಗಳನ್ನ ಮತ್ತೆ ಕಾಡಿಗಟ್ಟಲು ಹರಸಾಹಸವನ್ನ ಪಟ್ಟಿದ್ದಾರೆ. ಕರ್ನಾಟಕ ಹಾಗೂ ತಮಿಳುನಾಡು ಗಡಿಯಲ್ಲಿ ಅರಣ್ಯ ಪ್ರದೇಶವಿದ್ದು ಯಾವುದೇ ಆನೆ ಕಂದಕ ನಿರ್ಮಾಣ ಮಾಡುವುದರಿಂದ ಆಗಾಗ್ಗೆ ಜಮೀನುಗಳಿಗೆ ನುಗ್ಗಿ ಕಾಡಾನೆಗಳು ಲಗ್ಗೆ ಹಾಕಿರ್ತವೆ.
ತಿರುಗ್ಬಿಡ್ತಾವ ಪಾಪ ಫುಲ್ ಎಲ್ಲ.
ಹಾ, ಒಂದು ಹೋಗಿ ಹೋಗಿ.
ಮರಿ ಅವ ಸ್ವಲ್ಪ ಚಿಕ್ಕ ಮರಿಗಳು.
ಇರಲಿ ಇರಲಿ ಇರಲಿ.
ಅವರು ಇತ್ತ ಬಂದ್ಬಿಟ್ಟ ಅತ್ತ ಹೊಂಟವ.
ಇಲ್ಲ ಇಲ್ಲ.
ಹಲೋ ಹಲೋ ಸಾತ ತಿರುಗ್ತಾವ. ನಿಮ್ಮ ಕರಾಕೆ ಬಂದ್ರೆ ಒಳ್ಳೇದು.
ಬನ್ನಿ, ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ.
ಸರ್, ಹಿಂದಕ್ಕೆ ಬನ್ನಿ ಬನ್ನಿ ಹಿಂದಕ್ಕೆ. ಅದ ಅತ್ತ ತಿರುಗ್ಬಿಡ್ತಾವ ಪಾಪ.